ಕೆಲವು ವ್ಯಕ್ತಿಗಳ ಹವ್ಯಾಸ ಅವರನ್ನು ದೊಡ್ಡ ಸಾಧನೆಯತ್ತ ಕೊಂಡು ಹೋಗುತ್ತದೆ ಅನ್ನುವ ಮಾತಿಗೆ ಇವರು ಮಾದರಿಯಾಗಿದ್ದಾರೆ. ತಮ್ಮ ಹವ್ಯಾಸದ ಮೂಲಕವೇ ಅನೇಕ ಪ್ರಶಸ್ತಿ ಪುರಸ್ಕಾರಗಳಿಗೆ ಇವರು ಭಾಜನರಾಗಿದ್ದಾರೆ. ಉಡುಪಿ ಜಿಲ್ಲೆಯಲ್ಲಿ ಬಲು ವಿಶಿಷ್ಟವಾಗಿ ಗುರುತಿಸಿಕೊಂಡಿರುವ ಡೇನಿಯಲ್ ಮೊಂತೇರೊ ಅವರ ಹವ್ಯಾಸದ ಕುರಿತ ಒಂದು ವರದಿ ಇಲ್ಲಿದೆ.
ನನ್ನ ಹೆಸರು ಡೇನಿಯಲ್ ಮೊಂತೇರೊ. ನಾನು ಉಡುಪಿ ಜಿಲ್ಲೆಯ ಬ್ರಹ್ಮಾವರ ತಾಲೂಕಿನ ಕುಮ್ರಗೋಡು ಗ್ರಾಮದಲ್ಲಿ ವಾಸವಾಗಿದ್ದೇನೆ. ನನ್ನ ಹವ್ಯಾಸ ಅಂಚೆ ಚೀಟಿ ಸಂಗ್ರಹಣೆ. ನನಗೆ ಈ ಅಂಚೆ ಚೀಟಿ ಸಂಗ್ರಹಣೆ ಹವ್ಯಾಸ ನಾನು ಐದನೇ ಕ್ಲಾಸ್ನಲ್ಲಿರುವಾಗ ಈ ನನಗೆ ಸಂಗ್ರಹ ಮಾಡುವಂಥ ಹವ್ಯಾಸ ಪ್ರಾರಂಭವಾಯಿತು. ಈ ಅಂಚೆ ಚೀಟಿ ಸಂಗ್ರಹಣೆಗೆ ಕಾರಣಕರ್ತರು ಯಾರು ಅಂತೇಳಿದ್ರೆ ನಮ್ಮ ಟೀಚರು. ಆವಾಗ ಐದನೇ ಕ್ಲಾಸ್ನಲ್ಲಿರುವಾಗ ಟೀಚರವರು ಎಲ್ಲ ಮಕ್ಕಳಿಗೆ ನೀವು ಏನಾದರೂ ಒಂದು ಸಂಗ್ರಹ ಮಾಡಿ ತನ್ನಿ ಅಂತ ಹೇಳಿದಾಗ ಒಬ್ಬೊಬ್ಬರು ಒಂದೊಂದು ರೀತಿಯ ಸಂಗ್ರಹ ಮಾಡ್ತಿದ್ದರು. ಅದರಲ್ಲಿ ನಾನು ಸಹ ಅಂಚೆ ಚೀಟಿಯನ್ನು ಸಂಗ್ರಹ ಮಾಡಿದೆ. ಆಮೇಲೆ ಕ್ಲಾಸಿನಲ್ಲಿ ತೋರಿಸಿದಾಗ ಎಲ್ಲರಿಗಿಂತದು ನನ್ನದು ತುಂಬ ಮೆಚ್ಚುಗೆ ಆಯಿತು. ಮೆಚ್ಚುಗೆ ಸೂಸಿ ಚಪ್ಪಾಳೆಯನ್ನು ಎಲ್ಲ ಹೊಡೆದ್ರು. ಯಾಕಂತೇಳಿದ್ರೆ ಇಷ್ಟು ತನಕ ನಾನು ಚಪ್ಪಾಳೆಯನ್ನು ಗಿಟ್ಟಿಸಲಿಲ್ಲ. ನನ್ನ ಒಂದು ಸಂಗ್ರಹಕ್ಕೆ ಎಲ್ಲರೂ ಚಪ್ಪಾಳೆ ಹೊಡೆದ್ರಿಂದ ನನಗೆ ಭಾರಿ ಖುಷಿಯಾಯಿತು. ಅಲ್ಲಿಂದ ನನ್ನ ಅಂಚೆ ಚೀಟಿ ಸಂಗ್ರಹಣೆ ನಾನು ಪ್ರಾರಂಭವಾಯಿತು. ನಂತರ ಅದನ್ನ ವ್ಯವಸ್ಥಿತವಾಗಿ ಪ್ರಾರಂಭ ಮಾಡಿದ್ದು. ನಂತರ ಹತ್ತು ವರ್ಷಗಳ ನಂತರ ಉಡುಪಿಯ ವಿಠ್ಠಲದಾಸ್ ಶಾನ್ಭಾಗ್ ಅವರ ಮಾರ್ಗದರ್ಶನದಲ್ಲಿ ನಾನು ಅಂಚೆ ಚೀಟಿಯನ್ನು ವ್ಯವಸ್ಥಿತ ರೀತಿಯಾಗಿ ಸಂಗ್ರಹ ಮಾಡಲಿಕ್ಕೆ ನಾನು ಪ್ರಾರಂಭ ಮಾಡಿದೆ. ಸರಿ, ಆವಾಗ ನನ್ನ ಹತ್ರ ತುಂಬ ಅಂಚೆ ಚೀಟಿಗಳು ಇತ್ತು. ಅದನ್ನ ತೆಗೆದುಕೊಂಡು ಅವ್ರ ಹತ್ರ ತೋರಿಸಿದಾಗ ಅವ್ರು ಹೇಳಿದ್ರು, ಈ ರೀತಿ ಸಂಗ್ರಹ ಮಾಡಿದರೆ ಏನು ಪ್ರಯೋಜನ ಇಲ್ಲ, ನಿನಗೆ ಯಾವುದರಲ್ಲಿ ಆಸಕ್ತಿ ಇದೆ ಅದನ್ನು ಮಾತ್ರ ನೀನು ಸಂಗ್ರಹ ಮಾಡಬೇಕು ಅಂತ ಹೇಳಿದರು. ಸರಿ, ಆಗ ನನಗೆ ತುಂಬ ಬೇಜಾರಾಯಿತು, ಇಷ್ಟು ಸಂಗ್ರಹ ಮಾಡಿ ಏನು ಪ್ರಯೋಜನ ಇಲ್ಲ ಅಂತ ಹೇಳಿದ್ರಲ್ಲ. ಆಮೇಲೆ ಅವರು ನನಗೆ ಸಮಾಧಾನ ಮಾಡಿ, ಹಾಗಲ್ಲ, ಅಂಚೆ ಚೀಟಿ ಸಂಗ್ರಹ ಮಾಡಲಿಕ್ಕೆ ಇಡೀ ವಿಶ್ವದಲ್ಲಿ ಕೋಟ್ಯಾಂತರ ಸ್ಟ್ಯಾಂಪ್ಸ್ ಇದೆ, ನಿನ್ನ ಒಬ್ಬನಿಂದ ಅಷ್ಟು ಸಂಗ್ರಹ ಮಾಡಲಿಕ್ಕಾಗ್ತದೆ, ಹಾಗಲ್ಲ. ಆದ್ದರಿಂದ ಒಂದು ಯಾವ್ದಾರು ಒಂದು ವಿಷಯ ಅಥವಾ ಒಂದು ದೇಶದ ಬಗ್ಗೆ ಸಂಗ್ರಹಣೆ ಮಾಡಬೇಕಂತ ಹೇಳಿದ್ರು. ಸರಿ, ನನಗೆ ಆಮೇಲೆ ಮನೆಗೆ ಬಂದು ಆಲೋಚನೆ ಮಾಡಿದಾಗ ನನಗೆ ಹೊಳೆದಿದ್ದು ನಮ್ಮ ಮನೆ ಹತ್ರ ಬರುವಂಥ ಪಕ್ಷಿಗಳು ಕಣ್ಣಿಗೆ ಬಿದ್ದವು. ಅದು ಅದನ್ನು ನೋಡಿ ನಾನು ಸಂತೋಷಪಟ್ಟು ನಾನು ಅದನ್ನೇ ಆಯ್ಕೆ ಮಾಡ್ತೀನಿ ಅಂತ ಹೇಳಿದೆ. ಸರಿ, ಅಲ್ಲಿಂದ ನನ್ನ ಅಂಚೆ ಚೀಟಿ ಪಕ್ಷಿಗಳ ಬಗ್ಗೆ ಪ್ರಾರಂಭವಾಯಿತು. ನಂತರ ಪಕ್ಷಿಗಳ ಅಂಚೆ ಚೀಟಿ ತುಂಬ ಜಾಸ್ತಿ ಆದ ಮೇಲೆ ಅದರಲ್ಲಿ ಮತ್ತೆ ಕ್ಲಾಸಿಫಿಕೇಷನ್ ಮಾಡಿ ನಾನು ಜಲಪಕ್ಷಿಯನ್ನು ಆಯ್ದುಕೊಂಡೆ. ಆಮೇಲೆ ಜಲಪಕ್ಷಿಗಳ ಅಂಚೆ ಚೀಟಿ ಜಾಸ್ತಿ ಆದ ಮೇಲೆ ನಾನು ಅದರಲ್ಲಿ ನಾನು ಬಾತುಕೋಳಿಯ ಅಂಚೆ ಚೀಟಿಯನ್ನು ಸಂಗ್ರಹ ಮಾಡಲಿಕ್ಕೆ ಪ್ರಾರಂಭ ಮಾಡಿದೆ. ಈ ಬಾತುಕೋಳಿ ಅಂಚೆ ಚೀಟಿ ಸಂಗ್ರಹ ಮಾಡಿದ ಮೇಲೆ ನನಗೆ ಹಲವಾರು ಪ್ರಶಸ್ತಿಗಳು ಬಂತು. ರಾಜ್ಯ ಮಟ್ಟದಿಂದ ಆಮೇಲೆ ರಾಷ್ಟ್ರ ಮಟ್ಟಕ್ಕೆ ಹೋದೆ, ರಾಷ್ಟ್ರ ಮಟ್ಟದಿಂದ ಅಂತಾರಾಷ್ಟ್ರೀಯ ಮಟ್ಟಕ್ಕೆ ಹೋದೆ. ಅಲ್ಲಿ ಹಲವಾರು ದೇಶಗಳಲ್ಲಿ ನಾನು ಪಾರ್ಟಿಸಿಪೇಷನ್ ಮಾಡಿ ಹಲವಾರು ಬಹುಮಾನಗಳನ್ನು ನಾನು ಪಡೆದಿದ್ದೇನೆ. ಉದಾಹರಣೆಗಾಗಿ Hong Kong, China, Singapore, Thailand, Johannesburg, Belgium, Korea, South South Africa, ಆಮೇಲೆ ಮೆಕಾವೋ, ಹೀಗೆ ಬಾಂಗ್ಲಾದೇಶ್, ಜಕಾರ್ತ, ಹೀಗೆ ಬೇರೆ ಬೇರೆ ದೇಶಗಳಲ್ಲೆಲ್ಲ ಅಂಚೆ ಚೀಟಿಯನ್ನು ಪ್ರದರ್ಶಿಸಿ ಕಂಚು ಹಾಗೂ ಬೆಳ್ಳಿಯ ಪದಕಗಳನ್ನು ನಾನು ಪಡೆದಿದ್ದೇನೆ. ಇದಕ್ಕೆಲ್ಲ ಸಹಕಾರ ಕೊಟ್ಟವರು ನನ್ನ ಹೆಂಡತಿ, ನನ್ನ ಅಕ್ಕಂದಿರು, ಭಾವಂದಿರು ಮತ್ತು ನಮ್ಮ ಹತ್ತಿರದ ರಕ್ತ ಸಂಬಂಧಿಗಳು. ಅವರೆಲ್ಲರೂ ನನಗೆ ಪ್ರೋತ್ಸಾಹ ಕೊಟ್ಟಿದ್ದಾರೆ. ಅದರ ಜೊತೆಗೆ ನಾನು ಕೆಲಸ ಮಾಡ್ತಿರುವಂಥ ಸಂಸ್ಥೆ O I C education society, ನಮ್ಮ ಆಗಿನ ಸ್ಟಾಫು, ಅಧ್ಯಾಪಕ ವೃಂದವರು ಹಾಗೂ ಶಿಕ್ಷಕೇತರ ಸಿಬ್ಬಂದಿಗಳು, ಅವರೆಲ್ಲರೂ ನನಗೆ ಪ್ರೋತ್ಸಾಹ ಕೊಟ್ಟಿದ್ದಾರೆ. ಮತ್ತು ಎಲ್ಲದೂ ಹಣ ಸಹಾಯ ಮಾಡಿದ್ದಾರೆ, ಮಾರ್ಗದರ್ಶನ ನೀಡಿದ್ದಾರೆ. ಅವರೆಲ್ಲ ಸಹಕಾರದಿಂದ ನಾನು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಭಾಗವಹಿಸಲಿಕ್ಕೆ ಸಹಕಾರ ಆಯಿತು. ಅಷ್ಟಲ್ಲದೆ ನನ್ನ ಅಂಚೆ ಚೀಟಿ ಸಂಗ್ರಹವನ್ನು ಒಂದು ದೊಡ್ಡ ಪ್ರದರ್ಶನ ಮಾಡಿ ಒಂದು ಗಿನ್ನೆಸ್ ದಾಖಲೆ ಸ್ಥಾಪನೆ ಮಾಡಲಿಕ್ಕೆ ನಮ್ಮ ಎಸ್ ಎಮ್ ಎಸ್ ಕಾಲೇಜು ನನಗೆ ತುಂಬ ಪ್ರೇರಣೆ ಕೊಟ್ಟಿತ್ತು, ಸಹಾಯ ಮಾಡಿತ್ತು. ಮತ್ತು ಓ I C education ಸಹ ಅವರು ಸಹ ಆರ್ಥಿಕ ಸಹಾಯ ನೀಡಿ ನನ್ನ ತುಂಬ ಗೌರವಿಸಿದೆ. ಅಂಚೆ ಪಕ್ಷಿಗಳ ಅಂಚೆ ಚೀಟಿ ಸಂಗ್ರಹಣೆಯಿಂದ ನನಗೆ ನಿಜವಾದ ಪಕ್ಷಿಗಳ ಬಗ್ಗೆ ಅಧ್ಯಯನ ಮಾಡಲಿಕ್ಕೆ ನನಗೆ ಇನ್ನೂ ಈ ಹಾಬಿ ನನಗೆ ಪ್ರೇರಣೆ ನೀಡಿತು. ನಾನು ಬರ್ಡ್ ವಾಚ್ ಮಾಡ್ತಾ ಇದ್ದೇನೆ. ನಮ್ಮ ಊರಿನ ಹತ್ತಿರ ಬರುವಂಥ ಪಕ್ಷಿಗಳ ಬಗ್ಗೆ ನಾನು ಮಾಹಿತಿಯನ್ನು ಸಂಗ್ರಹಿಸಿದ್ದೇನೆ. ಇಲ್ಲೇ ನಮ್ಮ ಮನೆ ಹತ್ತಿರವೇ ಸುಮಾರು ಮುನ್ನೂರ ಅರವತ್ತು ಪಕ್ಷಿಗಳು ಬರ್ತದೆ. ಅದನ್ನು ಬಗ್ಗೆ ನಾನು ಮಾಹಿತಿಯನ್ನು ಸಂಗ್ರಹ ಮಾಡಿದ್ದೇನೆ. ಮಾತ್ರವಲ್ಲದೆ ನಾನು ಹಲವಾರು ಶಾಲಾ ಕಾಲೇಜುಗಳಲ್ಲಿ ಪ್ರದರ್ಶನವನ್ನು ನೀಡ್ತಾ ಬಂದಿದ್ದೇನೆ. ಈವರೆಗೆ ನಾನು ಇನ್ನೂರ ಇಪ್ಪತ್ತ ಒಂಬತ್ತು ಪ್ರದರ್ಶನವನ್ನು ನಾನು ನೀಡಿದ್ದೇನೆ. ನನಗೆ ನನ್ನ ಎಕ್ಸಿಬಿಷನ್ ಮಾಡಿದ ನಾನು ಗಿನ್ನೆಸ್ ದಾಖಲೆಗೋಸ್ಕರ ಒಂದು ದೊಡ್ಡ ಒಂದು ಎಕ್ಸಿಬಿಷನ್ನು ಬ್ರಹ್ಮಾವರದ ಕಮ್ಯುನಿಟಿ ಹಾಲ್ನಲ್ಲಿ ಮಾಡಿದ್ದೇವೆ. ಆ ಕಮ್ಯುನಿಟಿ ಹಾಲ್ ಮಾಡಿದ ಎಕ್ಸಿಬಿಷನ್ಗೆ ಎಕ್ಸಿಬಿಷನಲ್ಲಿ ನನ್ನ ಎಲ್ಲ ಅಂಚೆ ಚೀಟಿಗಳನ್ನು ನಾನು ಪ್ರದರ್ಶಿಸಿದ್ದೆ. ಸುಮಾರು ಎಂಟು ಸಾವಿರಕ್ಕೂ ಹೆಚ್ಚು ಅಂಚೆ ಚೀಟಿಗಳನ್ನು ಪ್ರದರ್ಶಿಸಿದ್ದೇನೆ. ಅಲ್ಲಿ ನನ್ನ ಜಲಪಕ್ಷಿಗಳ ಅಂಚೆ ಚೀಟಿಗೆ ಗಿನ್ನೆಸ್ ರೆಕಾರ್ಡ್ ನಂಗೆ ಮಾನ್ಯತೆ ಮಾಡಿದೆ. ಹಾಗೆಯೇ ಎರಡು ಲಿಮ್ಕಾ ದಾಖಲೆಗಳು, ಆಮೇಲೆ ಯುನೀಕ್ ವರ್ಲ್ಡ್ ರೆಕಾರ್ಡು, ಆಮೇಲೆ ಇಂಡಿಯಾ ಬುಕ್ ಆಫ್ ರೆಕಾರ್ಡು, ಇವೆಲ್ಲ ಮಾನ್ಯತೆ ನೀಡಿದ್ದಾರೆ. ನನ್ನ ಸಂಗ್ರಹದಲ್ಲಿ ಸುಮಾರು ಈವರೆಗೆ ನನ್ನ ಹತ್ರ ಸುಮಾರು ಹದಿನೆಂಟು ಸಾವಿರಕ್ಕಿಂತ ಹೆಚ್ಚು ಅಂಚೆ ಚೀಟಿಗಳಿವೆ. ಈ ನನ್ನ ಸಂಗ್ರಹದಲ್ಲಿ ಜಲಪಕ್ಷಿಗಳಲ್ಲಿ ಬಾತುಕೋಳಿದು ಸಂಗ್ರಹ ಇದೆ, ಕೊಕ್ಕರೆಗಳ ಬಗ್ಗೆ ಸಂಗ್ರಹ ಇದೆ, ಆಮೇಲೆ ಹದ್ದು ಗಿಡುಗಗಳ ಬಗ್ಗೆ ಸಂಗ್ರಹವಿದೆ, ಆಮೇಲೆ ನವಿಲುಗಳ ಅಂಚೆ ಚೀಟಿಗೆ ಸಂಗ್ರಹ ಸಂಗ್ರಹವಿದೆ. ಅದೇ ರೀತಿ ಬೇರೆ ಬೇರೆ ಸಂಗ್ರಹ ಇದೆ. ಮತ್ತು ಸ್ವಾತಂತ್ರ್ಯ ನಂತರದ ಇಲ್ಲಿವರೆಗೆ ಬಿಡುಗಡೆಗೊಂಡ ಎಲ್ಲ ಅಂಚೆ ಚೀಟಿಗಳು ಸಹ ನನ್ನ ಸಂಗ್ರಹದಲ್ಲಿದೆ. ಆಮೇಲೆ ನನ್ನ ಇನ್ನೊಂದು ಸಂಗ್ರಹ ಅಂತೇಳಿದ್ರೆ ಗಾಂಧೀಜಿ ಬಗ್ಗೆ. ಗಾಂಧೀಜಿ ಬಗ್ಗೆ ಸುಮಾರು ಎರಡು ಸಾವಿರಕ್ಕಿಂತ ಹೆಚ್ಚು ಅಂಚೆ ಚೀಟಿಗಳಿವೆ. ಸುಮಾರು ನೂರ ಇಪ್ಪತ್ತ್ಮೂರು ದೇಶಗಳ ಗಾಂಧಿಯ ವಿವಿಧ ಅಂಚೆ ಚೀಟಿಗಳು ನನ್ನ ಸಂಗ್ರಹದಲ್ಲಿದೆ. ಈ ಗಾಂಧಿ ಪೆಕ್ಸನ್ನು ಸಹ ಕಳೆದ ವರ್ಷ ಬ್ರಹ್ಮಾವರದ S M S P U ಕಾಲೇಜಿನಲ್ಲಿ ನಾನು ಪ್ರದರ್ಶನವನ್ನು ಮಾಡಿದ್ದೇನೆ.
ಇನ್ನು ಪತಿಯ ಅಂಚೆ ಚೀಟಿ ಹವ್ಯಾಸ ಕುರಿತಂತೆ ರೋಸಿ ಮೊಂತೇರೋ ಅವರು ಮಾತನಾಡಿದ್ದು, ಪತಿಯೊಂದಿಗೆ ತಾನು ಹಲವು ಅಂಚೆ ಚೀಟಿ ಪ್ರದರ್ಶನದಲ್ಲಿ ಭಾಗವಹಿಸಿದ್ದೇನೆ. ಅವರ ನಿರಂತರ ಶ್ರಮದಿಂದ ಹಲವಾರು ಪ್ರಶಸ್ತಿ ಪುರಸ್ಕಾರಗಳು ಅವರನ್ನು ಹುಡುಕಿಕೊಂಡು ಬಂದಿದೆ ಅಂದಿದ್ದಾರೆ.
ಅವರ ಸ್ಟ್ಯಾಂಪ್ ಕಲೆಕ್ಷನ್ ಬಗ್ಗೆ ನಮಗೆ ತುಂಬ ಹೆಮ್ಮೆ ಇದೆ. ಅವರು ತುಂಬ ಹೆಸರು ಗಳಿಸಿದ್ದಾರೆ. ಮತ್ತು ಅವರ ಜೊತೆಯಲ್ಲಿ ನಾವು ಎಲ್ಲೆಲ್ಲಿ ಎಕ್ಸಿಬಿಷನ್ ನಡೀತದೆ ಅಲ್ಲೆಲ್ಲ ಸುಮಾರು ಕಡೆಯೆಲ್ಲ ನಾನು ಹೋಗಿದ್ದೇನೆ. ಅವರ ಬಗ್ಗೆ ತುಂಬ ಹೆಮ್ಮೆ ಅನ್ನಿಸ್ತದೆ ನಮಗೆ. ಮತ್ತು ನಾವು ಸಿಂಗಾಪುರಿಗೆ ಹೋಗಿದ್ದೀವಿ, ಕಲ್ಕತ್ತಾ ಮತ್ತು ಬೆಂಗಳೂರು, ಮುಂಬೈ ಅಲ್ಲೆಲ್ಲ ಎಕ್ಸಿಬಿಷನ್ ಇದ್ದಾಗ ನಾವು ಜೊತೆಯಲ್ಲಿ ಹೋಗಿದ್ವಿ. ತುಂಬ ಹೆಮ್ಮೆ ಅನ್ನಿಸ್ತಾ ಇದೆ.
ಒಟ್ಟಿನಲ್ಲಿ ತಮ್ಮ ತಮ್ಮ ಹವ್ಯಾಸಗಳಿಂದ ಎಲ್ಲರೂ ಸಾಧಕರಾಗಬಹುದು ಅನ್ನುವುದಕ್ಕೆ ಡೇನಿಯಲ್ ಉತ್ತಮ ಉದಾಹರಣೆಯಾಗಿದ್ದಾರೆ.